ಇದು ದೇವ್ರ ಸಭೆ ಸರ್, ನೀವೆಲ್ಲ ಇದ್ದೀರಿ. ಇವತ್ತು ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಏನಾದ್ರು ಎರಡಕ್ಕೆ ಬೆಲೆ ಇರೋದು ನ್ಯಾಯಾಂಗ, ಮಾಧ್ಯಮಕ್ಕೆ ಒಂದು ನಾವು ಗೌರವ ಕೊಡಬೇಕಾಗುತ್ತೆ. ಅದನ್ನು ಏನೇ ನಾವು ತಪ್ಪು ಮಾಡಿದಾಗ ನಮ್ಮನ್ನು ಎಚ್ಚರಿಸೋದು ನಿಮಗೆ ಒಂದಿದೆ. ಅದರಿಂದ ನಾನು ಸತ್ಯ ಹೇಳ್ತಾ ಇದ್ದೀನಿ. ಅವತ್ತು ಹೇಳಿದ್ರು ಕುಮಾರಣ್ಣ ದೇವೇಗೌಡರು, ಅವತ್ತೊಂದು ಮಾತು ಹೇಳಿದ್ರೆ, ಕುಮಾರಣ್ಣ ನಾವು ಆ ಥರ ಮಾಡೋದೇ ಇದ್ರೆ, ಅಧಿಕಾರಕ್ಕೆ ಆಸೆ ಪಡೋದೇ ಇದ್ರೆ ರಾಜೀನಾಮೆ ಕೊಡಿವ, ಬೆಳಗ್ಗೆ ಓದ್ಕೊಂಡು 5 ವರ್ಷ ಇರುವೆ. ಆಯ್ತಲ್ಲ ಸರ್? ಯಾವ ಥರ ಏನಾಗಿ ಆಮೇಲೆ 14 ತಿಂಗಳಾಯ್ತಾ ಸರ್ ಹೋದ್ರು. ನಾನೊಬ್ಬ ನಾಯಕರ ಮನೆ ಕೂತಿದ್ದೆ, 5 ಜನ ಕರ್ಕೊಂಬರ್ತೀನಿ ಅಂತ ಒಬ್ಬ ನಾಯಕರು ಹೇಳಿದ್ರು. ನೀನ್ 5 ಜನ ಕರ್ಕೊಂಬರ್ತೀನಿ, ನೀನ್ DCM ಆಗು, ನಾನ್ CM ಆಗ್ತೀನಿ ಅಂತ ಅಂದ್ರು.
ಯಾರು ಸರ್?
ಯಾರಂತ ಟೈಮ್ ಬಂದಾಗ ಇರ್ತಾವಲ್ಲ ಹಂಗೆ ಇಟ್ಟಿರ್ಬೇಕು ಸರ್. ಒಂದ್ ಯಾರೋ ನಾಯಕರ ಮೇಲೆ ಕೂತಿದ್ದೆ, ಯಾರೋ ನಾಯಕರ ಮೇಲೆ ಕೂತಿದ್ದೆ. ಅವತ್ತೇ ನಾನು ಹಂಗೇನಾದ್ರು ಅಧಿಕಾರಕ್ಕೆ ಆಸೆ ಪಡೋದಾಗಿದ್ರೆ ಅವತ್ತು ನಾನು ಡೆಪ್ಟಿ CM ಆಗೋದಾಯಿತು. ಅಲ್ಲಿಂದ ಫೋನ್ ಮಾಡಿದ್ರು ಡೆಲ್ಲಿಯಿಂದ ಒಬ್ಬ ನಾಯಕರು, 5 ಜನ ಕರ್ಕೊಂಬರ್ತೀನಿ, ನೀನು ಡೆಪ್ಟಿ CM ಒಪ್ಕೊಳ್ಳೋದಾದ್ರೆ ನಾನು CM ಆಗ್ತೀನಿ, ನೀನು ಡೆಪ್ಟಿ CM ಆಗೋದ್ರು. ಗೊತ್ತಾಯ್ತಾ ಸರ್?
ಸರ್ ಹೇಳ್ಬಿಡಿ ಸರ್ ಹೆಸರು ಸರ್.
ಏ ನೋಡಿ ಸರ್, ಅವೆಲ್ಲ ಕಾಲ ಬಂದಾಗ ಹೇಳ್ತೀನಿ. ನೀವು ನೋಡಿ, ನಾನು ಕೇಳೋದು ಕೇಳ್ತಾ ಇದ್ದೀನಪ್ಪ, ಇಲ್ಲ ನಿಲ್ಲಿಸ್ಬಿಟ್ಟು ಸುಮ್ಮನೆ ಟೈಮ್
ಹೇಳಿ ಸರ್, ಹೇಳಿ, ಪರವಾಗಿಲ್ಲ.
ಆಮೇಲೆ
ನಮ್ಗೆ ಗೊತ್ತಾಗ್ಬೇಕಲ್ಲ ಸರ್, ರೇವಣ್ಣ ಆಫರ್ ಮಾಡಿದ್ದು ಯಾರು?
ಅದಾಯ್ತಾ ಸರ್? ನಾವು ಅಲ್ಲ, ಒಂದ್ ನಿಮಿಷ, Yogeshwar ಪಾಪ ನಾನೇ ಅವ್ರ ಬಗ್ಗೆ ಟೀಕೆ ಮಾಡಕ್ ಹೋಗಲ್ಲ.
Yogeshwar
ನನ್ಗೆ ಯಾಕೆ ಅಂದ್ರೆ ಸರ್, ಅವ್ರ ಕಾಮೆಂಟ್ ಬಗ್ಗೆ ನಾವು ನಾವು ಒಂದು ನನ್ನ ಜೀವನದಲ್ಲಿ ನಾನು ದೇವೇಗೌಡರು ಕುಮಾರಣ್ಣ, ಕುಮಾರ ಬದುಕಿರೋರಿಗೆ ರೇವಣ್ಣೇನೋ ಹೊಡೆದಾಡ್ತಾನೆ ಅಂತ ತಿಳ್ಕೊಂಡಿದ್ದು ನನ್ನ ಜೀವನದಲ್ಲಿ ನಮಗೆ ನಾಯಕರಿರೋದು ದೇವೇಗೌಡರು.
ಕಾಮೆಂಟ್ ಬಗ್ಗೆ
ದೇವೇಗೌಡರು ಕುಮಾರಣ್ಣ ನನ್ನ ನಾಯಕರು. ನಾನು ಬದುಕಿರೋವರೆಗೆ ನನಗೂ ನಾನು ಇರ್ತೀನಿ, ನನ್ನ ಮಕ್ಳಿಗೂ ಇರ್ತೀನಿ, ನಮ್ಮೆಲ್ಲರಿಗೂ ನಾಯಕರೇ ಕುಮಾರಣ್ಣ.
ನಮ್ಮೆಲ್ಲರಿಗೂ ನಾಯಕ ಹೇಳಿ, ಎಲ್ಲರಿಗೂ ನಾಯಕ,
ಇವತ್ತು ಅವ್ರ ಕುಮಾರಣ್ಣ ಜೀವನದಲ್ಲಿ ಅವನಂತ ನೋವು ಅನುಭವಿಸಿರೋ ಯಾರೇ ರಾಜಕಾರಣಿಗಳು ನೋವು ಅನುಭವಿಸಿಲ್ಲ. ಇವತ್ತು ಕೆಲವು ಟೈಮಲ್ಲಿ ಅವನದು ಒಂದು ಸ್ವಭಾವ ಏನಿದೆ ಅಂದ್ರೆ, ಮಾತು ಕೊಟ್ರೆ ಯಾರಿಗೆ ಏನ್ ಬೇಕಾದ್ರೂ ಬೇಕಾದ್ರೆ ಮಾಡ್ತಾನೆ ಅಂತ ಮನುಷ್ಯ, ನಂಬೋ ಮನುಷ್ಯ ಜಾಸ್ತಿ.
ನಮಗೂ ಜಾಸ್ತಿ.
ಇಲ್ಲಿ ನನ್ನ ಹತ್ರಕ್ಕೆ ಅಂತ ಬರಲ್ಲ ಇಲ್ಲಿ, ಗೊತ್ತಾಯ್ತೇನ್ರಿ? ನಮ್ಮ ಹತ್ರ ಬಂದ್ರು ಸ್ವಲ್ಪ ಇವೆಲ್ಲ ನಡೆಯಲ್ಲ ಅಂತ ಪಾಪ ಕುಮಾರಣ್ಣ ತಕ ಹೋಗ್ತಾರೆ. ಆಗ ಬೇಕಾದಾಗ ಏನ್ ಬೇಕು ಉಪಯೋಗಿಸ್ಕೊತಾರೆ, ಹೊರಗಡೆ ಹೋಗ್ತಾರೆ. ಅದು ಮಂಜಣ್ಣಂಗೆ ಗೊತ್ತೈತಿ.
ನಿಮ್ಗೆ ಎಲ್ಲಿ ಕರೆದಿದ್ರು ಸರ್?
ನಮ್ಮ ಸುರೇಶ್ ಬಾಬಣ್ಣ ಈಗ ಸೋತಾಗೂ ಅವರೇ ಸುರೇಶ್, ಗೆದ್ದಾಗೂ ಗೆದ್ಕವನು.
ಯಾರು ಕರೆದಿದ್ರು?
ಆಯ್ತೇನಪ್ಪ?
ಅಲ್ಲ, ನಿಮ್ಗೆ ಆಹ್ವಾನ ಎಲ್ಲಿಂದ ಬಂದಿತ್ತು ಅಂತ ಏನೋ ಕರೆದಿದ್ರು?
ಏನಂತ ಯಾರೋ ನಾಯಕರು ಹೇಳಿದ್ರು ಸರ್,
DCM ಮಾಡ್ತೀನಿ.
ಯಾವ ಪಕ್ಷದವರು?
ಯಾವ ಪಕ್ಷದವರು ಅದು ಬೇಡ ಅಂದ್ರೆ ಟೈಮ್ ಬಂದಾಗ ಹೇಳ್ಬೇಕು ಅಂದ್ರೆ ಬೇಕಾದ್ರೆ ಅದು ಹೇಳ್ತೀನಿ, ಕಾಲ ಬಂದಾಗ ಹೇಳ್ತೀನಿ, ಅದು ಬೇಡ ವಿಷಯ, ಗೊತ್ತಾಯ್ತಾ ಸರ್?
ಬಿಡ್ರಿ ಜನಾರ್ದನ್, ವಿಷಯಕ್ಕೆ ಬಂದವ್ರೆ. ಸರ್, ಈಗ
ಅಷ್ಟೇಳಿ ನಾನು ಒಂದು ನಿಮಿಷ ಯೋಗೇಶ್ವರ್ಗೆ ಹೇಳಿ ಅವ್ರಿಗೆ ಹೋಗಿದ್ದಾರೆ, ಅವರು ವಿಮಾನದಲ್ಲಿ ಕರ್ಕೊಂಡೋಗಿ ರಾಜೀನಾಮೆ ಕೊಡ್ಸಿದ್ರು.
ಪಕ್ಷ
ವಿಮಾನದಲ್ಲಿ ಕರ್ಕೊಂಡು ರಾಜೀನಾಮೆನ ಯಾರು ಕೊಡಿಸಿ ಸರ್? ಅದು 6 ತಿಂಗಳು ಮುಂಚೆ ಇತ್ತು, 3 ತಿಂಗಳು. ನನಗೆ ಪಾಪ ಅದ್ರ ಬಗ್ಗೆ ನನಗೆ ಅವ್ರ ಬಗ್ಗೆ ಗೌರವ ಇದೆ.
2 ವರ್ಷ ಆಯ್ತು.
ಅವ್ರಿಗೆ ಒಳ್ಳೇದಾಗಲಿ. Channapatna ದಲ್ಲಿ ನಾವೇನು ಕೆಲಸ ಮಾಡಿದ್ದೀವಿ ಅನ್ನೋದು ಕುಮಾರಸ್ವಾಮಿ ಪ್ರಚಾರ ತಾಣಿಲ್ಲ. ರಾಮನಗರ ಜಿಲ್ಲೆ ಕುಮಾರಸ್ವಾಮಿ ಏನು ಪ್ರಚಾರ ತಗೊಂಡ್ರು ಅಂತ ಪ್ರಚಾರ ಮಾಡಲಿಲ್ಲ. ಜಿಲ್ಲಾ ಕೇಂದ್ರ ಯಾರೇ ಮಾಡಿದ್ದು? 2 ಜಿಲ್ಲೆಯ ರಾಮನಗರ, ಚಿಕ್ಕಬಳ್ಳಾಪುರ ಯಾರು ಮಾಡಿದ್ದು ಹೇಳಿ? ಈಗ ರಾಮನಗರಕ್ಕೆ ಮೆಡಿಕಲ್ ಕಾಲೇಜ್ ತಂದೆ, ಲ್ಯಾಂಡ್ ಅಕ್ವಿಷನ್ ಸುಪ್ರೀಂ ಕೋರ್ಟ್ಗೆ ಹೋಗಿ 50 ಲಕ್ಷ ನಾನು ಖರ್ಚು ಮಾಡಿ ರಾಮನಗರ ಮೆಡಿಕಲ್ ಕಾಲೇಜ್ ಇದು ಮಾಡಿದೆ. 18 ತಿಂಗಳಿದ್ರಲ್ರಿ, 2018ರಲ್ಲಿ 14 ತಿಂಗಳಿದ್ರಲ್ರಿ, ಯಾಕೆ ಮಾಡಬಾರ್ದಾಯ್ತು? ರಾಮನಗರಕ್ಕೆ ಮೆಡಿಕಲ್ ಕಾಲೇಜ್ ಫೈಲ್ ಮೂವ್ ಆಗಿ ಯಾಕೆ ಸ್ಯಾಂಕ್ಷನ್ ಆಗಿಲ್ಲ? ಎಲ್ಲಿ ಕಡ್ತ ತೆಗೆದು ನೋಡಿ.